ಕನ್ನಡಿಗರಿಗೆ ಜಯವಾಗಲಿ, ಕರ್ನಾಟಕಕ್ಕೆ ಜಯವಾಗಲಿ. ಜಯ ಜಯ ಕನ್ನಡದ ರಾಜೇಶ್ವರಿ, ನಿನಗೆ ಶರಣು ಶರಣಾರ್ಥಿ. ಸಮಸ್ತ ಕನ್ನಡದ ಕುಲಕೋಟಿಗೆ ಕನ್ನಡದ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡದ ನೆಲದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಬೇಕು. ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡಿಗರ ಬದುಕು, ಕನ್ನಡದ ಗಡಿ, ಕನ್ನಡದ ನುಡಿ ರಕ್ಷಣೆಯನ್ನು ಮಾಡುವಂತ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವ ವೇದ ಘೋಷಣೆಯನ್ನ ಮಾಡಿದಂಥವರು Karnataka Rakshana Vedike. ಅಂತ ಕನ್ನಡದ ಡಮರುಗವನ್ನ, ನುಡಿ ಡಮರುಗವನ್ನ ಬಾರಿಸುತ್ತಾ ಕನ್ನಡದ ಗಡಿ ನೆಲಜಲಗಳ ರಕ್ಷಣೆಗಾಗಿ ಇವತ್ತು Karnataka Rakshana Vedike ನಾಡಿನ ಉದ್ದಗಲಕ್ಕೂ ಕೆಲಸ ಮಾಡ್ತಾ ಇದೆ. ಕರ್ನಾಟಕದ ಇರುವಂತ ಎಲ್ಲ ಕ್ಷೇತ್ರದಲ್ಲಿ ಕನ್ನಡಿಗರು ಸಾರ್ವಭೌಮತೆಯಿಂದ ಬದುಕಬೇಕು ಅನ್ನೋದು Karnataka Rakshana Vedikeಯ ಪ್ರಥಮ ಉದ್ದೇಶ. ಕನ್ನಡದ ಭಾಷೆ, ಕನ್ನಡಿಗರ ಉದ್ಯೋಗ, ಕನ್ನಡದ ಸಂಸ್ಕಾರ, ಕನ್ನಡದ ಸಂಸ್ಕೃತಿ, ಕನ್ನಡದ ಆಚಾರ ವಿಚಾರ ಈ ನೆಲದಲ್ಲಿ ಶ್ರೀಮಂತಗೊಳ್ಳಬೇಕಾಗತ್ತೆ. ಭಾರತದ ಮುಕುಟಮಣಿ ಅಂತ ಹೇಳಿ ಕರೆಸ್ಕೊಳ್ಳುವಂತ ಕನ್ನಡದ ನಾಡು ಮತ್ತೊಂದಷ್ಟು ಶ್ರೀಮಂತಗೊಳ್ಳಬೇಕಾಗತ್ತೆ. ಇಲ್ಲಿಯ ಎಲ್ಲ ಸಂಪನ್ಮೂಲಗಳನ್ನ ರಕ್ಷಣೆ ಮಾಡುವಂತ ತಾಕತ್ತು ಇಲ್ಲಿಯ ಕನ್ನಡಿಗರಿಗೆ ಬರಬೇಕಾಗತ್ತೆ. ಕನ್ನಡ ಭಾರತದ ಭಾಷೆಗಳಲ್ಲಿ ಭಾರತದ ಭಾಷೆಗಳಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂತ ಭಾಷೆ ಯಾವ್ದಾದ್ರು ಇದೆ ಅನ್ನೋದಾದ್ರೆ ಅದು ಕನ್ನಡ ಮಾತ್ರ. ಅಂತ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂತ ಎರಡು ಸಾವಿರಕ್ಕೂ ಹೆಚ್ಚು ಇತಿಹಾಸ ಉಳ್ಳುವಂತ ಕನ್ನಡವನ್ನ ಮಾತಾಡ್ಲಿಕ್ಕೆ ಕನ್ನಡಿಗರು ಅಂಜಬಾರ್ದು. ಕನ್ನಡವನ್ನ ಮನೆಯಿಂದ ಕನ್ನಡದ ಬೀದಿ ಬೀದಿಯಲ್ಲಿ, ಈ ನಾಡಿನ ಬೀದಿ ಬೀದಿಯಲ್ಲಿ ನಿರ್ಗಳವಾಗಿ ನಿರಾಳವಾಗಿ ಕನ್ನಡವನ್ನ ಮಾತಾಡುವಂತ ನಿಟ್ಟಿನಲ್ಲಿ ಕನ್ನಡಿಗರು ಮುಂದಾಗಬೇಕು. ಯಾಕೆಂದ್ರೆ ಯಾವ ಭಾಷೆಗಿಂತ ಕನ್ನಡ ಕಡಿಮೆ ಇಲ್ಲ. ಕಾವೇರಿಯಿಂದ ಗೋದಾವರಿಗೆ ಇದ್ದಂತ ನಾಡು ಅಂತ ಹೇಳಿ ಹೇಳುವಂಥದ್ನ ಇತಿಹಾಸದಲ್ಲಿ ನಾವು ಕೇಳಿದೀವಿ. ಕಾವೇರಿಯಿಂದ ಗೋದಾವರಿಗೆ ಬೆಳೆದಂತ ಕನ್ನಡದ ನಾಡು. ಕನ್ನಡದ ಇತಿಹಾಸ ಪುರುಷರು ಭಾರತದ ಉದ್ದಗಲಕ್ಕೂ ಕನ್ನಡದ ಇತಿಹಾಸವನ್ನ, ಕನ್ನಡದ ರಾಜಧಾನಿಯನ್ನ, ಕರ್ನಾಟಕದ ರಾಜಧಾನಿ ಕನ್ನಡದ ರಾಜಧಾನಿಯನ್ನ ಭಾರಿ ವಿಶಾಲವಾಗಿ ಬೆಳೆಸಿದ್ರು ಅನ್ನೋದ್ ಅನ್ನೋದಕ್ಕೆ ಬಹುದೊಡ್ಡ ಉದಾಹರಣೆಗಳು ನಮ್ಮ ಮುಂದೆ ಇತಿಹಾಸದಲ್ಲಿ ನಿಂತ್ಕೋತವೆ. ಅದಕ್ಕಾಗಿ ಕಾವೇರಿಯಿಂದ ಗೋದಾವರಿಗೆ ಇದ್ದ ನಾಡು ಕನ್ನಡದ ನಾಡು ಅಂತೇಳಿ ಹೇಳುವಂಥದ್ನ ನಾವು ಕೇಳಿದ್ದೀವಿ. ಭಾರತದ ವಿಶ್ವ ಭಾರತದ ಮುಕುಟಮಣಿ ಅಂತ ಹೇಳ್ಕೊಳ್ಳುವಂತ ಕನ್ನಡದ ನಾಡು ವಿಶ್ವ ಲಿಪಿಗಳ ರಾಣಿ ಅಂತ ಹೇಳಿ ಅನಿಸ್ಕೊಂಡಂಥದ್ದು, ಕರೆಸ್ಕೊಂಡಂಥದ್ದು ಕನ್ನಡದ ಭಾಷೆ, ಕನ್ನಡದ ಅಕ್ಷರಮಾಲೆ. ಬಾರಿ ಮುದ್ದಾದ ದುಂಡಾದ ಯಾವ ಭಾಷೆಯೂ ಅಷ್ಟೊಂದು ಸುಂದರವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಸುಂದರವಾದಂತ ಒಂದು ಲಿಪಿ ಏನಾದ್ರೂ ವಿಶ್ವವ್ಯಾಪ್ತಿಲಿ ಇದೆ ಅನ್ನೋದಾದ್ರೆ ಅದು ಕನ್ನಡದ ಲಿಪಿ ಮಾತ್ರ ಅಂತ ಹೇಳಿ ಅನೇಕರು ಹಿರಿಯರು ಈ ಜಗತ್ತಿನ ಉದ್ದಗಲಕ್ಕೂ ಮಾತಾಡಿದಂಥದ್ನ ನಾವು ಕೇಳಿದೀವಿ, ಓದಿದೀವಿ. ಹಾಗಾಗಿ ಅಂತ ಕನ್ನಡವನ್ನ, ಅಂತ ಕನ್ನಡದ ಲಿಪಿಯನ್ನ ಕನ್ನಡಿಗರು ಬಳಸುವಂತದ್ದಾಗಬೇಕು. ರಾಜಾರೋಷವಾಗಿ ಬೀದಿ ಬೀದಿಗಳಲ್ಲಿ ಕನ್ನಡವನ್ನ ಮಾತಾಡುವಂತರ ಸಂಖ್ಯೆ ದಿನ ದಿನಕ್ಕೆ ಹೆಚ್ಚಾಗಬೇಕು. ಕನ್ನಡವನ್ನ ಬರದೆ, ಕನ್ನಡ ಮಾತಾಡ್ಲಿಕ್ಕೆ ಬರದೇ ಇದ್ರೆ ಕರ್ನಾಟಕದ ನೆಲದಲ್ಲಿ ಬದುಕೋದೇ ಕಷ್ಟ ಅನ್ನೋ ರೀತಿಯಲ್ಲಿ ಕನ್ನಡದ ಬೆಳವಣಿಗೆ ಕನ್ನಡಿಗರಿಂದಲೇ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ಇವತ್ತು ಕರ್ನಾಟಕದಲ್ಲಿ ಇರುವಂತ ಎಲ್ಲ ಉದ್ಯಮದಲ್ಲಿ ನೀವು ಇಲ್ಲಿಯ ಸವಲತ್ತುಗಳನ್ನ ಪಡ್ಕೊಳ್ಳುವಾಗ, ಪಡ್ಕೊಂಡಿರುವಾಗ, ಪಡ್ಕೋಬೇಕು ಅಂತ ಹೇಳಿ ಹೊರಟಿರುವಾಗ ಕನ್ನಡದ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ ನೂರಕ್ಕೆ ಶೇಕಡ ಎಂಬತ್ತೈದು ಭಾಗ ಕನ್ನಡಿಗರಿಗೆ ಉದ್ಯೋಗ ಕೊಡ್ಲೇಬೇಕು ಅನ್ನೋದ್ರಲ್ಲಿ Karnataka Rakshana Vedike ರಾಜಿ ಇಲ್ಲ. ಈ ಕ್ಷೇತ್ರ, ಈ ನಾಡಿನ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಕನ್ನಡಿಗರೇ ಸಾರ್ವಭೌಮತೆಯಿಂದ ಸುಖವಾಗಿ ಬದುಕಬೇಕು, ಬಾಳಬೇಕು ಅನ್ನೋದು Karnataka Rakshana Vedikeಯ ಗುರಿ. ಅದಕ್ಕಾಗಿ ಇವತ್ತು ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಏನು ಕರ್ನಾಟಕದ ಆರು ಕೋಟಿ ಹನ್ನೊಂದು ಲಕ್ಷ ಕನ್ನಡಿಗರಲ್ಲಿ ಮನವಿ ಮಾಡ್ಕೊಡ್ತಿದ್ದೀನಿ. ಭಾಷೆಯ ವಿಚಾರದಲ್ಲಿ, ನಾಡುನುಡಿಯ ವಿಚಾರದಲ್ಲಿ, ಸಂಸ್ಕಾರ ಸಂಸ್ಕೃತಿ ವಿಚಾರದಲ್ಲಿ ಯಾರೊಂದಿಗೂ ರಾಜಿ ಆಗುವಂತ ಪ್ರಶ್ನೆ ಇಟ್ಕೋಬೇಡಿ. ಇವತ್ತು ಎಲ್ಲಿಂದ ಬಂದಂತ ವಲಸೆ ಬಂದಂತ ಜನ ನಮ್ಮ ಭಾಷೆಯನ್ನ ಕಲೀಲಿ, ನಮ್ಮ ಸಂಸ್ಕೃತಿಯನ್ನ ಕಲೀಲಿ, ನಮ್ಮ ಸಂಸ್ಕಾರವನ್ನ ಕಲೀಲಿ, ನಮ್ಮವರಾಗಿ ಬದುಕೋದಾದ್ರೆ ನಾವು ಅವ್ರನ್ನ ಸ್ವಾಗತಿಸ್ತೀವಿ. ಅದಕ್ಕೆ ನಮ್ಮ ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ ಕುವೆಂಪು ಒಂದು ಮಾತು ಹೇಳ್ತಾರೆ, ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಅನ್ಕೊಂಡದ್ದು ಕುವೆಂಪು ಹೇಳಿದ್ದು, ಇಲ್ಲಿ ಬಂದಂತ ಜನ ಅಂತ ಶಾಂತಿಯ ತೋಟದಲ್ಲಿ ಇಲ್ಲಿಯ ಭಾಷೆಯನ್ನ ಪ್ರೀತಿಸ್ಲಿ, ಇಲ್ಲಿಯ ಸಂಸ್ಕಾರ ಸಂಸ್ಕೃತಿಯನ್ನ ಪ್ರೀತಿಸ್ಲಿ, ಇಲ್ಲಿಯ ಜನರಿಗೆ ಬದುಕನ್ನ ಕಟ್ಕೊಡುವಂತ ನಿಟ್ಟಿನಲ್ಲಿ ಮುಂದಾಗ್ಲಿ ಅಂತ ಹೇಳಿ ಕರ್ನಾಟಕದ ರಕ್ಷಣಾ ವೇದಿಕೆ ನಿರಂತರವಾಗಿ ಈ ಕನ್ನಡದ ವಿಚಾರವನ್ನ ಬಿತ್ತುವ ಕೆಲಸವನ್ನ ನಮ್ಮ ನಾಡಿನ ಮಕ್ಕಳ ಎದೆಯಲ್ಲಿ ಈ ನಿರಂತರವಾದ ಕೆಲಸಕ್ಕೆ ಸಜ್ಜಾಗಿದೆ. ಅದಕ್ಕಾಗಿ ಕನ್ನಡಿಗರು ಜಾಗೃತರಾಗಬೇಕು, ಎಚ್ಚೆತ್ಕೋಬೇಕು, ಕನ್ನಡತನವನ್ನ ಉಳಿಸ್ಕೋಬೇಕು, ಕನ್ನಡದ ಸ್ವಾಭಿಮಾನವನ್ನ ಎತ್ತಿಡಿದು ಗಟ್ಟಿಯಾಗಿ ಈ ನೆಲದಲ್ಲಿ ಬದುಕುವುದನ್ನ ಕಲಿಬೇಕು. ಎಲ್ಲೂ ಸಹ ತಮ್ಮ ಬದುಕನ್ನ ಕಳ್ಕೊಂಡು ಇನ್ನೊಬ್ಬರಿಗೆ ಬದುಕನ್ನ ಕಟ್ಟಿಕೊಳ್ಳುವಂತ ನಿಟ್ಟಿನಲ್ಲಿ ಕನ್ನಡಿಗರು ಮುಂದೆ ಆಗಬಾರ್ದು. ಮೊದಲು ನಿಮ್ಮ ಬದುಕಿನ ಅಸ್ತಿತ್ವ ಗಟ್ಟಿಗೊಂಡ್ರೆ ಇನ್ನೊಬ್ಬರಿಗೆ ನೀವು ಸಹಾಯ ಮಾಡಿ, ಇನ್ನೊಬ್ಬರನ್ನ ನೀವು ಅವರನ್ನ ಸ್ವಾಗತಿಸಿ, ಬೇಡ ಅಂತ ಹೇಳಲ್ಲ. ಆದ್ರೆ ನಿಮ್ಮ ಬದುಕಿಗೆ ನೀವು ಹೆಚ್ಚಿನ ಆದ್ಯತೆ ಕೊಡುವಂಥದ್ದು ಆಗ್ಬೇಕು. ವಿಶಾಲವಾದ ಕರ್ನಾಟಕದ ಎಲ್ಲ ಭಾಗಗಳನ್ನ ಅಭಿವೃದ್ಧಿಯ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಮುಂದಾಗಬೇಕು. ನಮ್ಮ ಸರ್ಕಾರ ಕೇವಲ ಪ್ರಚಾರ ಅಷ್ಟೇ ನನ್ನ ಅಭಿವೃದ್ಧಿ ಅಂತ ಹೇಳಿ ಅನ್ಕೊಳ್ಳದೆ ನಾಡಿನ ಉದ್ದಗಲಕ್ಕೂ ಇಡೀ ಏನು ಇವತ್ತು ಎಲ್ಲ ಒಂದ್ ಕಡೆ ವಿಭಜನೆಗಳ ಮಾತನಾಡುವಂತ ಆ ಜನರ ಬಾಯಿ ಮುಚ್ಚಿಸ್ಬೇಕಾದ್ರೆ ಸಮೃದ್ಧವಾದಂತ ನಾಡನ್ನ ಕಟ್ಟುವ ನೆಪದಲ್ಲಿ, ಕಟ್ಟುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದೆ ಹಾಕ್ಬೇಕು. ಎಲ್ಲ ಭಾಗದ ಕನ್ನಡದ ನೆಲಗಳು ಅಭಿವೃದ್ಧಿಯಾಗಬೇಕು, ಕನ್ನಡದ ಮನಸ್ಸುಗಳು ಒಗ್ಗೂಡಬೇಕು. ಇಡೀ ಅಖಂಡ ಕರ್ನಾಟಕವನ್ನ ಗಟ್ಟಿಯಾಗಿ ಶ್ರೀಮಂತವಾಗಿ ಕಟ್ಟುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು Karnataka Rakshana Vedike ಸರ್ಕಾರವನ್ನ ಒತ್ತಾಯಿಸುತ್ತೆ. ಕರ್ನಾಟಕದ ಕೆಲಸ, ಕನ್ನಡದ ಕೆಲಸ, ಕನ್ನಡಿಗರ ಕೆಲಸ ದೇವರ ಕೆಲಸ ಅಂತ ಹೇಳಿ ನಮ್ಮ ಸರ್ಕಾರಗಳು ನಡ್ಕೊಳ್ಳುವಂಥದ್ದು ದಿನ ಬರಬೇಕು ಅನ್ನೋದಕ್ಕೋಸ್ಕರ Karnataka Rakshana Vedike ಹೋರಾಟ. ಹಾಗಾಗಿ ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮವರ ಬದುಕಿನ ವಿಚಾರದಲ್ಲಿ ಯಾರ ಜೊತೆಯಲ್ಲೂ ರಾಜಿ ಇಲ್ಲ. ನನ್ನ ನಾಡಿನ ಮಕ್ಕಳ ಬದುಕೆ ಇಲ್ಲಿ ಸಾರ್ವಭೌಮತೆಯಿಂದ ಇಲ್ಲಿಯ ನೆಲ ಜಲಗಳನ್ನ ರಕ್ಷಣೆವೇ ನಮ್ಮರ ಆದ್ಯ ಕರ್ತವ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ Karnataka Rakshana Vedike ಜಾಗೃತ ಆಗ್ತಾ ಇದೆ, ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ. ಕನ್ನಡದ ಮಕ್ಕಳ ಎದೆಯಲ್ಲಿ ಈ ನೆಲದ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚುವಂತ ನಿಟ್ಟಿನಲ್ಲಿ Karnataka Rakshana Vedike ಮುಂದೆ ಹಾಕ್ತಾ ಇದೆ. ನಾಡಿನ ಮಕ್ಕಳೆಲ್ಲ ಒಗ್ಗೂಡಿ ಕನ್ನಡಮ್ಮನ ರಥವನ್ನ ಎಳೆಯುವಂತ ನಿಟ್ಟಿನಲ್ಲಿ ಮುಂದೆ ಹಾಕ್ಲಿ ಅಂತ ಹೇಳಿ ನಾನು ರಾಜ್ಯೋತ್ಸವದ ಈ ಈ ದಿನದಲ್ಲಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕನ್ನಡದ ಮಕ್ಕಳ ಉದ್ಧಾರ ಕರ್ನಾಟಕದ ಉದ್ಧಾರ, ಕನ್ನಡದ ಉದ್ಧಾರ ಕನ್ನಡಿಗರ ಉದ್ಧಾರ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಮುಂದಾಗೋಣ. ಹೆಸರಾಯಿತು ಕರ್ನಾಟಕ ಅಂತ ಹೇಳಿ ನಾವು ಕೇಳಿದ್ದು, ಇನ್ನು ಮೇಲೆ ಕನ್ನಡ ಕನ್ನಡಿಗರ ಉಸಿರಾಗಲಿ ಅನ್ನೋದು Karnataka Rakshana Vedike ಯ ಉದ್ದೇಶ. ಕನ್ನಡದ ನಾಡಿಗೆ ಜಯವಾಗಲಿ, ಕನ್ನಡಿಗರಿಗೆ ಜಯವಾಗಲಿ, ಕನ್ನಡಿಗರ ಸಾರ್ವಭೌಮತೆ ಶಾಶ್ವತವಾಗಿ ಈ ನೆಲದಲ್ಲಿ ಉಳಿಲಿ ಅನ್ನೋದೇ ನನ್ನ ಘೋಷಣೆ. ಹಾಗಾಗಿ ಆ ದಿಕ್ಕಿನಲ್ಲಿ ಸಾಗೋಣ, ಆ ದಿಕ್ಕಿನಲ್ಲಿ ಒಗ್ಗೂಡೋಣ, ಅಖಂಡ ಕರ್ನಾಟಕವನ್ನ ಸಮೃದ್ಧವಾಗಿ ಕಟ್ಟೋಣ ಅನ್ನೋದು Karnataka Rakshana Vedike ಯ ಉದ್ದೇಶ. ಸಮಸ್ತ ಕನ್ನಡದ ಕುಲಕೋಟಿಗೆ ಆ ಕನ್ನಡದ ರಾಜರಾಜೇಶ್ವರಿ ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ಲಿ ಅಂತ ಹೇಳಿ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಅರಿಕೆ ಇದು ಮರೆಯದಿರು ಚಿನ್ನ, ಮರತೆ ಆದರೆ ಅಯ್ಯೋ ಮರತಂತೆ ನನ್ನ ಅನ್ನುವ ಕುವೆಂಪು ಅವರ ವಾಣಿ ಏನಿದೆ, ಆ ವಾಣಿಯನ್ನ ಕನ್ನಡಿಗರು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಕನ್ನಡದ ನಾಡನ್ನ, ನುಡಿಯನ್ನ ಬರೀ ಕನ್ನಡ ಪರ ಸಂಘಟನೆಗಳಷ್ಟೇ ರಕ್ಷಣೆ ಮಾಡಬೇಕು ಅನ್ನೋದಲ್ಲ. ನಮ್ಮ ನಾಡಿನ ಜನಪ್ರತಿನಿಧಿಗಳಲ್ಲಿ ನಾನೊಂದು ಮನವಿ ಮಾಡ್ಕೋತೀನಿ, ಜಾತಿಯ ಹೆಸರಿನಲ್ಲಿ ಕನ್ನಡಿಗರನ್ನ ಹೊಡಿಬೇಡಿ, ಧರ್ಮದ ಹೆಸರಿನಲ್ಲಿ ಕನ್ನಡಿಗರನ್ನ ಹೊಡಿಬೇಡಿ, ಅಧಿಕಾರದ ಹೆಸರಿನಲ್ಲಿ ಕನ್ನಡಿಗರನ್ನ ಹೊಡಿಬೇಡಿ. ಇಡೀ ಅಖಂಡ ಕರ್ನಾಟಕವನ್ನ ಒಂದು ಧ್ವನಿಯಾಗಿ, ಕನ್ನಡದ ಧ್ವನಿಯಾಗಿ, ಕನ್ನಡದ ಗಟ್ಟಿ ಧ್ವನಿಯಾಗಿ ಭಾರತದ ಭೂಪಟದಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ, ವಿಶ್ವದ ಭೂಪಟದಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ ಕನ್ನಡಿಗರು ಒಗ್ಗೂಡಿ ಕೆಲಸ ಮಾಡಬೇಕಾಗತ್ತೆ. ಕನ್ನಡವನ್ನ ವಿಶ್ವ ವ್ಯಾಪ್ತಿಯಲ್ಲಿ ಕೊಂಡೊಯ್ಯುವಂತ ಕೆಲಸವನ್ನ ನಮ್ಮ ಕವಿ ಪುಂಗವರು ಮಾಡಿದ್ದಾರೆ. ಹಾಗೆ ವಿಶ್ವ ವ್ಯಾಪ್ತಿಯಲ್ಲಿ ಕನ್ನಡಿಗರು ಹೋಗಿ ಕೆಲಸ ಮಾಡುವಂತ ದಿನ ನೋಡಬೇಕು. ವಿಶ್ವ ವ್ಯಾಪ್ತಿಯಲ್ಲಿ ಕನ್ನಡಿಗರು ಬದುಕು ಗಟ್ಟಿಗೊಳ್ಳಬೇಕು, ಕನ್ನಡ ವಿಶ್ವ ವ್ಯಾಪ್ತಿಯಲ್ಲಿ ಬೆಳಿಬೇಕು, ಕನ್ನಡದ ಸಂಸ್ಕಾರ ಸಂಸ್ಕೃತಿಯನ್ನ ವಿಶ್ವದ ಜನ ಪ್ರೀತಿಸಬೇಕು. ವಿಶ್ವ ಮಾನವ ಕುಲಕ್ಕೆ ಮಾನವದ ಮೌಲ್ಯವನ್ನ ಕೊಟ್ಟಂತ ನಾಡು ಕನ್ನಡದ ನಾಡು, ಸುಗಂಧವನ್ನ ಕೊಟ್ಟಂತ ನಾಡು, ಚಿನ್ನವನ್ನ ಕೊಟ್ಟಂತ ನಾಡು, ಸಾಹಿತ್ಯ ಕ್ಷೇತ್ರದಲ್ಲಿ ಶ್ರೀಮಂತಿಕೆಯನ್ನ ವಿಶ್ವದಲ್ಲಿ ತಂದಂತ ನಾಡು ಕನ್ನಡ. ಇಡೀ ಜಗತ್ತಿನ ಸಾಹಿತ್ಯ ಕ್ಷೇತ್ರದಲ್ಲಿ ಮಹಾಪಂಕ್ತಿಯಲ್ಲಿ ಈ ನಾಡಿನ ಸಾಹಿತ್ಯದ ಶ್ರೀಮಂತರು ನಿಂತಂಥದ್ದು. ಹಾಗಾಗಿ ಇಂಥವೆಲ್ಲವನ್ನ ಕೊಟ್ಟಂತ ಕನ್ನಡದ ನಾಡನ್ನ ಜಾತಿ ಧರ್ಮದ ಮತ್ತೊಂದು ರಾಜಕೀಯ ಹೆಸರಿನಲ್ಲಿ ಒಡೆಯೋದು ಬೇಡ. ಇಡೀ ಅಖಂಡ ಕರ್ನಾಟಕದ ಜನ ಒಂದಾಗಿ ನಾಡು ಕಟ್ಟುವಂತ ಕೆಲಸ ಆಗ್ಬೇಕಾಗತ್ತೆ. ಕನ್ನಡದ ನೆಲದಲ್ಲಿ ಅಭಿವೃದ್ಧಿ ಹೆಚ್ಚಿಗೆ ಆದ್ಯತೆಯನ್ನು ಕೊಡುವಂತ ಸರ್ಕಾರಗಳು ಮುಂದಾಗಬೇಕಾಗತ್ತೆ. ನೀರಾವರಿಯ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಗಡಿ ಗಡಿನಾಡುಗಳನ್ನ ರಕ್ಷಣೆ ಮಾಡುವಂತ ವಿಚಾರದಲ್ಲಿ ಎಲ್ಲ ಮಕ್ಕಳಿಗೂ ಏಕ ಶಿಕ್ಷಣವನ್ನ, ಎಲ್ಲರನ್ನು ಒಂದೇ ನಿಟ್ಟಿನಲ್ಲಿ ಶಿಕ್ಷಣವನ್ನ ಕೊಡುವಂಥದ್ದು ಸರ್ಕಾರ ಮುಂದಾಗ್ಲಿ ಅನ್ನೋದು ನನ್ನ ನಮ್ಮ ಉದ್ದೇಶ ಆಗಿದೆ. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇಡೀ ಕರ್ನಾಟಕ ಏನು ಪುಟ್ಟಪ್ಪನವ್ರು ಹೇಳ್ತಾರಲ್ಲ, ಕರ್ನಾಟಕ ಎಂಬುದೇನು ಬರೇ ಹೆಸರೇ ಈ ಮಣ್ಣಿಗೆ, ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ಸಿಡಿಲು ಕಣ, ಬೆಂಕಿ ಕಣ ಅಂತ ಹೇಳಿ ಹೇಳುವಂತ ಆ ಕನ್ನಡದ ಮಂತ್ರ ಕನ್ನಡಿಗರ ಮನದಲ್ಲಿ ಎಲ್ಲಾ ಕಾಲಕ್ಕೂ ಅದು ಉಳಿಲಿ ಅಂತ ಹೇಳ್ತಾ ಸಮಸ್ತ ಕನ್ನಡದ ಕುಲ ಕುಲಕೋಟಿಗೆ, ಕನ್ನಡಿಗರಿಗೆ ವಿಶೇಷವಾಗಿ ನಾನು ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಕನ್ನಡ ನಾಡು ಸಮೃದ್ಧವಾಗಿ, ಕನ್ನಡದ ನಾಡು ಸಮೃದ್ಧವಾಗಿ ಬೆಳೀಲಿ, ಸಮೃದ್ಧವಾಗಿ ವಿಶ್ವವ್ಯಾಪ್ತಿಯಲ್ಲಿ ನಿಲ್ಲಿ ಅಂತ ಹೇಳಿ ಹಾರೈಸಿ ಎಲ್ಲ ನನ್ನ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀನಿ. ವಂದನೆಗಳು.